ಸುವರ್ಣ ಸೌಧದ ಎದುರುಗಡೆಗೆ ನಾವು ಹೋರಾಟ ಮಾಡಿದರೆ ಮಾತ್ರ ಅಲ್ಲಿರುವಂತವ್ರು ಎಲ್ಲರೂ ಕೂಡ ನಮ್ಮನ್ನು ಗಮನಿಸಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬರುವ ವಾರ ಸುವರ್ಣ ವಿಧಾನಸೌಧದಲ್ಲಿನೇ ನಮ್ಮ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಚಿಂತನೆಯನ್ನು ಮಾಡಬೇಕು ಅಂತ ವಿನಂತಿಸಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು.
ಗೋಕಾಕ್ ಜಿಲ್ಲಾ ರಚನೆ ಹೋರಾಟ ಸಮಿತಿಯ ನೇತೃತ್ವ ವಹಿಸಿದ ಪೂಜ್ಯ ಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ವಕೀಲರ ಸಂಘಟನೆ ಎಲ್ಲ ವಕೀಲರು ನನ್ನ ಶಿಷ್ಯರಿದ್ದಾರೆ ಹೆಚ್ಚು ಕಡಿಮೆ. ಒಂದು ಏನು ಆಕ್ಟಿವ್ ಆಗಿ ಪಾಸಿಟಿವ್ ಆಗಿ ಗೋಕಾಕವನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತ ಹೇಳಿ ಏನು ಒಂದು ದೃಢ ಸಂಕಲ್ಪದಿಂದ ಸೇರಿದ್ರಿ ಅಂತ ಅವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಭಾರತದ ಸಂವಿಧಾನ ಹೇಳ್ತಿದೆ, ಎಲ್ಲರಿಗೂ ಕಡಿಮೆ ವೆಚ್ಚ ಕಡಿಮೆ ಸಮಯದಲ್ಲಿ ನ್ಯಾಯ ಸಿಗಬೇಕು. ಹಾಗೆ ನ್ಯಾಯ ಸಿಗಬೇಕಾದ್ರೆ ಅಧಿಕಾರದ ವಿಕೇಂದ್ರೀಕರಣ ಆಗ್ಬೇಕಂತಿದೆ. ಇದೇ ತತ್ವವನ್ನು ಆಧಾರವಾಗಿಟ್ಕೊಂಡು ನಮ್ಮ ದೇಶದಲ್ಲಿ ಇರುವಂಥ ರಾಜ್ಯಗಳ ಸಂಖ್ಯೆ, ಜಿಲ್ಲೆಗಳ ಸಂಖ್ಯೆ, ತಾಲೂಕುಗಳ ಸಂಖ್ಯೆ ನೋಡಿದ್ರೆ ವರ್ಷ ವರ್ಷ ಹೆಚ್ಚಾಕೋತಾನೆ ಹೊಂಟಿದೆ. ಯಾಕಂದ್ರೆ ಈ ದೇಶದ ಜನಸಂಖ್ಯೆಯು ಹೆಚ್ಚಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಾದಂಗ ಜನಸಂಖ್ಯೆಯಿಂದ ಇದೇನು ಸರ್ಕಾರದ ಸೇವೆಗಳ ಬೇಡಿಕೆ ಏನಿದೆ ಇದು ಹೆಚ್ಚಾಗ್ತಾ ಹೋಗ್ತಿದೆ. ಅದಕ್ಕಿಲ್ಲಿ ವಿಕೇಂದ್ರೀಕರಣ ಈ ತತ್ವವನ್ನು ನಾವು ಇಟ್ಕೊಂಡು ಈಗೆಲ್ಲ ಜಿಲ್ಲೆಗಳನ್ನು ಮಾಡ್ತಾ ಬಂದೇವೆ, ತಾಲೂಕುಗಳನ್ನು ಮಾಡ್ತಾ ಬಂದೇವೆ. ಆದರೆ ಬೆಳಗಾವಿ ಜಿಲ್ಲೆ ವಿಷಯ ಬಂದಾಗ, ಇಶ್ಯೂ ಬಂದಾಗ ಈ ತತ್ವದಿಂದ ಸೈಡ್ಲೈನ್ ಮಾಡಿ ಹೊರಟಾರೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಮೊದಲು ಕರ್ನಾಟಕ ರಾಜ್ಯದ ಈ ಉತ್ತರ ಭಾಗ ಏನಿದೆ ಅಲ್ಲ, ಉತ್ತರ ಕರ್ನಾಟಕ ಏನಿದೆ, ಹೈದರಾಬಾದ್ ಪ್ರದೇಶವನ್ನು ಒಳಗೊಂಡು ಬಹಳ ಅನ್ಯಾಯ ಆಗ್ತಾ ಇದೆ. ಬಹಳಷ್ಟು ಜಿಲ್ಲೆಗಳು ಈ ಕಡೆನೂ ಅದಾವ. ಸರ್ಕಾರದ ನೀವು ಬಜೆಟ್ ನೋಡ್ಕೋತಾ ಬರ್ರಿ, 1956 ಇಲ್ಲಿ ತನಕ ನೋಡ್ಕೋತ ಬಂದ್ರೆ ಮ್ಯಾಕ್ಸಿಮಮ್ ಅಲಾಟ್ಮೆಂಟ್ಸ್ ಏನಾಗ್ತಾ ಇದೆ, ಅಲೋಕೇಶನ್ಸ್ ಏನಾಗ್ತಿದೆ, ಡೆವಲಪ್ಮೆಂಟ್ ವರ್ಕ್ ಏನಾಗ್ತಾ ಇದೆ, ಅದು ದಕ್ಷಿಣದಲ್ಲಿ ಮಾತ್ರ ಆಗ್ತಾ ಇದೆ, ಉತ್ತರದಲ್ಲಿ ಸಂಪೂರ್ಣವಾಗಿ ನೆಗ್ಲೆಕ್ಟ್. ಅದು ಬಿಜಾಪುರ ಆಗಲಿ, ಓಲ್ಡ್ ಬಿಜಾಪುರ ಆಗಲಿ, ಬೆಳಗಾವ್ ಆಗಲಿ, ಕಾರವಾರ ಆಗಲಿ, ಇನ್ನು ಹೈದರಾಬಾದ್ ಬರುವಂತ ಈಗ ಬಂದಿದೆ, ಅದು ಹೋರಾಟದಿಂದ ಬಂದಿದೆ.
ಎರಡನೇದು ಸ್ವರ್ಣಸೌಧ ಬಳಿ ನೀವು ಪ್ರತಿ ವರ್ಷನೂ ಇತರ ಸೆಷನ್ದಲ್ಲಿ, ಚಳಿಗಾಲ ಸೆಷನ್ದಲ್ಲಿ ಬಂದು ಒಂದು 10-15 ದಿವಸ ಇದ್ಕೊಂಡು ಹೋಗ್ಬಿಡ್ತೀರಾ. ವಿಧಾನಸೌಧದ್ದು ಅಲ್ಲಿ ಶಾಸಕಾಂಗದ್ದು ಬಂದಿದೆ. ಶಾಸಕಾಂಗಕ್ಕ ಮತ್ತು ನ್ಯಾಯಾಂಗಕ್ಕ ಸಪೋರ್ಟ್ ಸಿಸ್ಟಮ್ ಏನಿದೆ ಅಂದ್ರೆ ಕಾರ್ಯಾಂಗ ಇದೆ. ಕಾರ್ಯಾಂಗ ಯಾಕೆ ಕೊಡ್ತಾ ಇಲ್ಲ ನೀವು? ಈಗ ಏನು ರಿಲೇಟೆಡ್ ಈ ಏರಿಯಾದಾಗ ಬರ್ತಿದೆ ಅದೆಲ್ಲ ಕಾರ್ಯಾಂಗದ ಏನು ಸೆಕ್ರೆಟರಿಯೇಟ್ ಲೆವೆಲ್ದಲ್ಲಿ ಕಚೇರಿಗಳೇನಿವೆ ಅವೆಲ್ಲ ಕಚೇರಿಗಳು ಇದರಲ್ಲಿ ಆಗಬೇಕು, ಸುವರ್ಣಸೌಧದಲ್ಲಿ ನಡಿಬೇಕು. ಆವಾಗ ಮಾತ್ರ ನ್ಯಾಯ ಸಿಗ್ತಿದೆ. ಮುಂದೆ ಅದೇ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ತಮಗೆ ಹೇಳಿದೆ ನಾನು, ಸಂಪನ್ಮೂಲದ ವಿತರಣೆ ಆಗ್ತಿದೆ, ಡೆವಲಪ್ಮೆಂಟ್ ಆಗ್ತಿದೆ. ಬೆಳಗಾವಿ ಜಿಲ್ಲಾ ಏನಿದೆ 18 ಶಾಸಕರನ್ನು ಹೊಂದಿದೆ, ದೊಡ್ಡ ಜಿಲ್ಲೆ ಇದೆ. ಇದನ್ನ ನೀವು ಜನಸಂಖ್ಯೆಗೆ ಅನುಗುಣವಾಗಿ ಮೂರೇ ಮಾಡ್ರಿ, ನಾಲ್ಕರೇ ಮಾಡ್ರಿ, ಜನರಿಗೆ ಅನುಕೂಲವಾಗುವಂಥ ಸಂಖ್ಯೆಯಲ್ಲಿ ಜಿಲ್ಲೆಗಳನ್ನು ಘೋಷಿಸಿರಿ. ನಾವು ಇದ್ರ ಹಿಂದೆ ಯಾವುದೋ ರಾಜಕೀಯ ಇಲ್ಲ. ಯಾಕೆ ಉದ್ಯೋಗ ಬೇಕು, ಉದ್ಯೋಗ ಬೇಕು, ಯುವಕರ ಜನಸಂಖ್ಯೆ ಹೆಚ್ಚಾಗ್ತಿದೆ, ಯುವಕರ ಸಂಖ್ಯೆ ಹೆಚ್ಚಾಗ್ತಿದೆ, ಅವ್ರಿಗೆ ಉದ್ಯೋಗ ಇಲ್ಲ. ಉದ್ಯೋಗ ನೀವು ಅವ್ರಿಗೆ ಕೊಡಬೇಕಾಗಿ, ಗ್ಯಾರಂಟಿ ಕೊಡಬೇಕಾಗಿತ್ತಂದ್ರೆ ನೀವು ಇಲ್ಲಿ 3-4 ಜಿಲ್ಲೆಗಳನ್ನು ಮಾಡಿದಾಗ, ಗೋಕಾಕವನ್ನು ಜಿಲ್ಲೆ ಮಾಡಿದಾಗ, ಜಿಲ್ಲೆ ಮಟ್ಟಕ್ಕೆ ಏರಿಸಿದಾಗ ಆಫೀಸ್ಗಳು ಬರ್ತಾವ, ಆಫೀಸ್ ರಿಲೇಟೆಡ್ ಸಿಬ್ಬಂದಿ ಬರ್ತದೆ, ಅದಕ್ಕೆ ರಿಲೇಟೆಡ್ ಮತ್ತು ಡೆವಲಪ್ಮೆಂಟ್ ಕಾರ್ಯಕ್ರಮಗಳು ಬರ್ತಾವ, ಪ್ರೋಗ್ರಾಮ್ಸ್ ಬರ್ತಾವ, ಇದರಿಂದ ಶಾಲೆ ಕಾಲೇಜುಗಳು ಬರ್ತಾವ. ಇದರಿಂದಾಗಿ ಏನಾಗ್ತಿದೆ ಅಂದ್ರೆ ಈ ಗೋಕಾಕ್ ಅಭಿವೃದ್ಧಿಗೆ, ಗೋಕಾಕ್ ಜಿಲ್ಲೆ ಅಭಿವೃದ್ಧಿಗೆ ಒಂದು ಪೂರಕವಾದಂಥ ವಾತಾವರಣ ತಯಾರಾಗ್ತಿದೆ. ಅದಕ್ಕೆ ಇಲ್ಲಿ ಇಚ್ಛೆ ಇದೆ ಇಲ್ಲ ಈ ಪ್ರಶ್ನೆ ಬೇಡ ಬೇಡ. ಯಾರು ನೋಡಿ, ನಾವು ಮತ ಚಲಾಯಿಸಿದ್ದೇವೆ. ಸಂವಿಧಾನ ಏನು ಹೇಳ್ತಿದೆ ಅಂದ್ರೆ ಈ ದೇಶದ ನ್ಯಾಯ, ಇದು ನ್ಯಾಯ ಇದನ್ನ ಮಾಡೋರು ಯಾರಪ್ಪ ಅಂದ್ರೆ ಸರ್ಕಾರವನ್ನು ರಚಿಸುವವರು ಯಾರಂದ್ರೆ ಮತದಾರರು. ಮತದಾರನೇ ಪ್ರಭು. ಇಲ್ಲಿ ಆಯ್ಕೆ ಆದ ಬಂದವರು ಪ್ರಭುಗಳಾಗೋದಿಲ್ಲ. ಒಂದ್ ವೇಳೆ ಆ ಒಂದು ಕಲ್ಪನೆಯಲ್ಲಿ ಇದ್ರೆ ಅದು ತಪ್ಪದು. That is against the Constitution of India. ಭಾರತದ ಸಂವಿಧಾನ ಹೇಳ್ತಿದೆ ಮತದಾರನೇ ಶ್ರೇಷ್ಠ. ಅವು ಯಾರನ್ನ ಆಯ್ಕೆ ಮಾಡ್ತಾರಲ್ಲ ಅವರು ಅವರ ಸೇವಕರಾಗಿ.